ನನ್ನ ನೆಚ್ಚಿನ ಕ್ಷೇತ್ರ ನನಗೆ ನಾನು ಎಸ್ ಎಲ್ ಸಿ ಓದುವಾಗ್ಲೇ ಪತ್ರಿಕೋದ್ಯಮದ ಸೆಳೆತ ಸ್ಟಾರ್ಟ್ ಆಗೋಯಿತು ನಾನು ಎಸ್ ಎಲ್ ಸಿ ಪಾಸಾದಾಗ ನನ್ನ ತಂದೆ ಒಂದು ಸೈಕಲ್ ಕೊಡ್ತಿದ್ರು ನನಗೆ ಹೇಳಿದರು ಎಸ್ ಎಲ್ ಸಿ ಪಾಸಾದರೆ ಒಂದೊಂದು ಸೈಕಲ್ ಕೊಡಿಸ್ತೀನಿ ಒಂದು ಅಟ್ಲಾಸ್ ಸೈಕಲ್ ಕೊಡಿಸಿದ್ರು ನಮ್ಮ ಪಕ್ಕದ ಮನೆ ಹುಡುಗ ಒಬ್ಬ ಆ ಸೈಕಲಲ್ಲಿ ದಿನ ಪತ್ರಿಕೆ ಹಚ್ಚು ಹೋಗ್ತಿದ್ದ ಅವರು ನೀನು ಸೈಕಲ್ ತೊಗೊಂಡಿದ್ದೆ ನೀನು ಯಾಕೆ ಪತ್ರಿಕೆ ಹಾಕ್ಬಾರ್ದು ಅಂತ ನನಗೆ ಒಂದು ಆಸೆ ಹುಟ್ಟಿಸ್ತಾರೆ ನಾನು ಪ್ರತಿನಿತ್ಯ ನೂರು ಮನೆ ಪೇಪರ್ ಹಾಕ್ತಿದ್ದ ತೊಂಬತ್ತು ರೂಪಾಯಿ ಸಂಬಳ ಕೊಡ್ತಾರೆ ಹಾಗೆಯೇ ಅಲ್ಲಿ ನಮ್ಮ ಕೋಲಾರ ಪತ್ರಿಕೆ ಮತ್ತು ಕೋಲಾರವಾಣಿ ಅಂತ ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ಕೆಲಸ ಮಾಡುವಂಥ ಅವಕಾಶವೂ ಸಿಕ್ತು ಕಾಲೇಜು ಹೋಗ್ತಾ ಓದ್ತಾ ಪತ್ರಿಕೆಗಳಲ್ಲಿ ಕೆಲಸ ಮಾಡಿಕೊಂಡು ಒಬ್ಬ ಪತ್ರಕರ್ತನಾಗಬೇಕು ಅನ್ನೋ ಒಂದು ಆಸೆ ಇತ್ತು ಆಸೆಯನ್ನು ಈಡೇರಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಕ್ತು ಎರಡು ಸಾವಿರದ ಇಸ್ವಿನಲ್ಲಿ ನಾನು ಬೆಂಗಳೂರಿಗೆ ಬಂದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವರದಿಗಾರನಾಗಿ ಸೇರ್ಪಡೆಯೋದೆ ಇವತ್ತು ಇಪ್ಪತ್ತೈದು ವರ್ಷಗಳ ಸುದೀರ್ಘ ಅವಧಿ ಪತ್ರಿಕೋದ್ಯಮದಲ್ಲಿ ಇವತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರನಾಗುವಂತಹ ಅವಕಾಶ ನನಗೆ ಸಿಕ್ಕಿದೆ ಪತ್ರಿಕೋದ್ಯಮದಲ್ಲಿ ನಾನು ಯಾವತ್ತೂ ಕೂಡ ಲಿಫ್ಟ್ ಹತ್ಕೊಂಡು ಮೇಲೆ ಬಂದವನಲ್ಲ ಮೆಟ್ಟಿಲು ಹತ್ಕೊಂಡೇ ಬಂದೆ ನಾನು ಈ ಪ್ರಯಾಣದಲ್ಲಿ ಹಲವಾರು ಜನ ಹಿರಿಯರು ನನಗೆ ಆಶೀರ್ವಾದ ಮಾಡಿ ಕೈ ಹಿಡಿದು ಮೇಲೆ ಎತ್ತಿದ್ರು ಬೆಳೆಸಿದರು ಅವರೆಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಈ ಕಾರ್ಯಕ್ರಮ ಆಗ ಪ್ರಾರಂಭ ಆಗೋಕ್ಕೆ ಮುಂಚೆ ಕುಲಪತಿಗಳು ಅವರು ಪತ್ರಿಕೋದ್ಯಮದಲ್ಲಿ ವಿದ್ಯಾರ್ಥಿಗಳ ಆಸಕ್ತಿ ಕಡಿಮೆ ಆಗ್ತಾ ಇದೆ ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಏನಾದರೂ ಮಾಡಬೇಕು ಅಂತ ನಿಜ ಯಾಕೆ ಅಂತಂದರೆ ನಮ್ಮ ಕನ್ನಡ ಕನ್ನಡ ಪತ್ರಿಕೋದ್ಯಮಕ್ಕೆ ಇನ್ನೂರು ವರ್ಷಗಳ ಸುದೀರ್ಘ ಇತಿಹಾಸ ಇತ್ತು ಅಚ್ಚುಮಳೆ ಕಾಲದಿಂದ ಅಂದ್ರೆ ಅವತ್ತು ನಾವು ಟೈಪ್ ಹೇಗೆ ಜೋಡಿಸ್ತಾ ಇದ್ವಿ ಅಚ್ಚುಮಳೆ ಜೋಡಿಸ್ತಾ ಇದ್ವಿ ಅಲ್ಲಿಂದ ಹಿಡಿದು ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತನಕ ಬಂದಿದೆ ಪತ್ರಕರ್ತರ ಬಗ್ಗೆ ಅವತ್ತು ಇದ್ದಂತಹ ಒಲವು ನಿಲುವುಗಳೇ ಬೇರೆ ಇವತ್ತು ಇರುವಂತಹ ಒಲವು ನಿಲುವುಗಳೇ ಬೇರೆ ಯಾಕೆ ಅಂತಂದರೆ ಅವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಭಿವೃದ್ಧಿ ಪತ್ರಿಕೋದ್ಯಮ ಅಂತ ಇತ್ತು ಅಂದರೆ ನಮ್ಮ ಸಮಾಜದಲ್ಲಿ ಏನೇನು ಡೆವಲಪ್ಮೆಂಟ್ ವರ್ಕ್ಸ್ ಆಗಬೇಕು ಅದನ್ನು ಸರ್ಕಾರಕ್ಕೆ ಗಮನಕ್ಕೆ ತರುವಂಥದ್ದು ರಾಜಕಾರಣಿಗಳು ದಾರಿಗೆ ತಪ್ಪಿದ್ರೆ ಅವ್ರನ್ನ ಸರಿದಾರಿಗೆ ತರುವಂಥದ್ದು ಸಮಾಜ ಮತ್ತು ಸರ್ಕಾರದ ನಡುವೆ ಸೇತುವೆಯಾಗಿ ಒಂದು ಪತ್ರಿಕೋದ್ಯಮ ಪತ್ರಿಕೆಗಳ ಕೆಲಸ ಇದೆ ಆದರೆ ಇವತ್ತು ಪತ್ರಿಕೋದ್ಯಮದ ದೃಷ್ಟಿಕೋನವೇ ಬದಲಾಗಿದೆ ಇವತ್ತು ನೀವು ಒಂದು ನ್ಯೂಸ್ ನೋಡಬೇಕು ಅಂತಂದರೆ ಮೊದಲೆಲ್ಲ ನಾವು ನಾಳೆ ಬೆಳಿಗ್ಗೆ ಪತ್ರಿಕೆ ಬರೋವರೆಗೂ ಕಾಯ್ತಾ ಕಾಯ್ತಾಯಿದ್ವಿ ಆದರೆ ಇವತ್ತು ನಮ್ಮ ಆನ್ಲೈನಲ್ಲಿ ಒಂದು ನಿಮಿಷದಲ್ಲಿ ಇಡೀ ಜಗತ್ತಿನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತಿಳ್ಕೊಳ್ಳುವಂಥ ವ್ಯವಸ್ಥೆ ಇದೆ ಹಾಗೆಯೇ ಪತ್ರಕರ್ತರು ಅಷ್ಟೇ ಮೊದಲಿನ ಪತ್ರಕರ್ತರ ಬಗ್ಗೆ ಅಪಾರವಾದಂತಹ ಒಂದು ಗೌರವ ಇತ್ತು ಪತ್ರಕರ್ ಪತ್ರಕರ್ತರು ಬರುವವರಿಗೆ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವಗಳಾಗಿರ್ಬೋದು ಪ್ರೆಸ್ ಕಾನ್ಫರೆನ್ಸ್ಗಳನ್ನೇ ಸ್ಟಾರ್ಟ್ ಮಾಡ್ತಾ ಇರಲಿಲ್ಲ ವಿಶೇಷವಾಗಿ ಅದರಲ್ಲೂ ಪ್ರಜಾವಾಣಿ ಕನ್ನಡಪ್ರಭ ಅಂತ ಪತ್ರಕರ್ತರು ಬರುವವರೆಗೂ ಎಲ್ಲರೂ ವೆಯ್ಟ್ ಮಾಡ್ತಾ ಇಲ್ಲ ಆದರೆ ಇವತ್ತು ಯಾರೇ ಪ್ರೆಸ್ ಕಾನ್ಫರೆನ್ಸ್ ಮಾಡಲಿ ಪತ್ರಕರ್ತರು ಬರಲಿ ಬಿಡಲಿ ಇಮಿಡಿಯೇಟ್ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತಾರೆ ಪತ್ರಿಕೆಯಲ್ಲಿ ಫೋಟೋ ಬರಬೇಕು ಅನ್ನೋ ಆಸೆ ಇಲ್ಲ ಟಿ ವಿನಲ್ಲಿ ಕಾಣಿಸ್ಕೋಬೇಕು ಅನ್ನೋ ಆಸೆ ಇಲ್ಲ ಇವತ್ತು ಎಲ್ಲರ ಮೊದಲ ಆದ್ಯತೆ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಇವತ್ತು ಪತ್ರಿಕೋದ್ಯಮದ ದಿಕ್ಕು ದಿಸೆ ಕೂಡ ಬದಲಾಗಿದೆ ಆದರೂ ಕೂಡ ಇವತ್ತು ಮುದ್ರಣ ಮಾಧ್ಯಮ ಏನಿದೆ ಅದು ತನ್ನದಾದಂಥ ವಿಶೇಷತೆಯನ್ನು ಇವತ್ತು ಉಳಿಸ್ಕೊಂಡಿಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಎಷ್ಟೇ ಅಬ್ಬರಿಸಿದ್ರು ಕೂಡ ಮುದ್ರಣ ಮಾಧ್ಯಮ ಪ್ರಸಾರ ಸಂಖ್ಯೆಯಲ್ಲಿ ಯಾವತ್ತೂ ಕೂಡ ಕಡಿಮೆ ಆಗಿಲ್ಲ ಆದರೆ ಒಬ್ಬ ಪತ್ರಕರ್ತನಾಗಿ ವಿದ್ಯುನ್ಮಾನ ಮಾ ಮಾಧ್ಯಮವನ್ನು ನೋಡಿದಾಗ ಓದುವರು ಅಥವಾ ವೀಕ್ಷಕರು ಏನು ಕೇಳ್ತಾ ಇದ್ದಾರೆ ಅದನ್ನು ಮಾಧ್ಯಮಗಳು ಕೊಡ್ತಾ ಇದ್ದಾವೆ ಅನ್ನೋದು ಒಂದು ಪ್ರಶ್ನೆ ಯಾಕೆಂತಂದರೆ ಇವತ್ತು ಹೊಸ ತಲೆಮಾರಿನ ಯುವಕರು ಯುವತಿಯರು ಪತ್ರಿಕೋದ್ಯಮಕ್ಕೆ ಬರ್ತಾ ಇದ್ದಾರೆ ಅವರಲ್ಲಿ ಒಂದು ಕೊರತೆ ಏನು ಎದ್ದು ಕೇಳ್ತಾ ಇದೆ ಅಂತಂದರೆ ಅಧ್ಯಯನಶೀಲತೆ ಇಲ್ಲ ಅವರು ಒಂದು ಮುಖ್ಯವಾಗಿ ಬೇಕಾಗಿರುವಂಥದ್ದು ಗ್ರಹಿಕೆ ಅದರಲ್ಲೂ ಕೂಡ ಈ ರಾಜಕೀಯ ಸುದ್ದಿಗಳನ್ನು ಮಾಡುವಾಗ ಎಷ್ಟೊಂದು ಅವಾಂತರಗಳಾಗುತ್ತೆ ಅನ್ನೋದನ್ನು ನಾವು ನೋಡ್ತಾನೆ ಇವತ್ತು ವಿದ್ಯುನ್ಮಾನ ಮಾಧ್ಯಮದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮೊದಲ ಆದ್ಯತೆ ಯಾವುದು ಕೊಡ್ತಾರೆ ಮೊದಲ ಆದ್ಯತೆ ರಾಜಕೀಯ ಸಿನಿಮಾ ಮತ್ತು ಕ್ರೈಮ್ ಈ ಮೂರು ಬಿಟ್ಟರೆ ಬೇರೆ ವಿಶೇಷಗಳೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ನಾವು ಇವತ್ತು ಬಂದು ನಿಂತಿದ್ರು ಪತ್ರಿಕೋದ್ಯಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಮಾಧ್ಯಮದ ಕುರಿತು ಚರ್ಚೆ ಮಾಡೋದಕ್ಕೆ ಇದರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಇವತ್ತು ನನಗೆ ಯುವ ಮನಸ್ಸುಗಳ ಜೊತೆ ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಇದು ನನಗೆ ಅತ್ಯಂತ ಹೆಮ್ಮೆ ಮತ್ತು ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ ಪತ್ರಕರ್ತರ ಮನಸ್ಸು ಯಾಗಿರಬೇಕು ಅಂತಂದರೆ ಒಬ್ಬ ಹಿರಿಯ ಪತ್ರಕರ್ತರ ಹೇಳ್ತಾ ಇದ್ರು ಪತ್ರಕರ್ತರ ಮನಸ್ಸು ಮಗುವಿನ ತನೇ ಇರಬೇಕಾಗುತ್ತೆ ಪ್ರತಿ ಮಗು ಕೂಡ ಮಾತನಾಡುವ ಮೊದಲು ತನ್ನ ನೋಟದಲ್ಲೇ ಕೂಡ ಎಲ್ಲವನ್ನ ಅಳತೆ ಆಗ್ತತೆ ಅರ್ತ್ಕೊಳ್ಳುತ್ತೆ ಮತ್ತೆ ಗ್ರಹಿಸ್ತದೆ ಹೀಗಾಗಿ ನೋಟದ ಮೂಲಕ ಕಲಿಯುವಂಥದ್ದು ಸಹಜವಾದ ಮತ್ತು ನೈಸರ್ಗಿಕವಾದ ಪ್ರಕ್ರಿಯೆ ಕೂಡ ಇವತ್ತು ಏನಾಗಿದೆ ಅಂತಂದರೆ ನಮ್ಮಲ್ಲಿ ಊಹಾ ಪತ್ರಿಕೋದ್ಯಮ ಅಂತ ಒಂದು ವಸ್ತಾಗಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂದರೆ ನಾವೇ ಊಹೆ ಮಾಡ್ಕೋಬಿಡೋದು ಇಲ್ಲಿ ಯಾರೋ ಇಬ್ಬರು ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರ ಮಧ್ಯೆ ಇಂಥದೇ ಚರ್ಚೆ ಆಗಿದೆ ಇದೇ ರೀತಿ ಚರ್ಚೆ ಆಗಿದೆ ಅಂತ ಹೇಳೋದು ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿದ್ದಾರೆ ಅಂತಂದರೆ ಸಂಪುಟ ಪುನರ್ರಚನೆಗೆ ಹೋಗಿದ್ದಾರೆ ಅಂತ ಹೇಳೋದು ಅಥವಾ ಸಂಪುಟ ವಿಸ್ತರಣೆಗೆ ಹೋಗಿದ್ದಾರೆ ಅಂತ ಹೇಳೋದು ಒಂಥರ ಊಹಾ ಪತ್ರಿ ಪತ್ರಿಕೋದ್ಯಮ ಇದು ಬಹಳ ನಮ್ಮ ಸಮಾಜದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ನಮ್ಮ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಅವರು ಯಾವಾಗಲೂ ಒಂದು ಮಾತನ್ನು ಪದೇ ಪದೇ ಹೇಳ್ತಾ ಇರ್ತಾರೆ ಅದು ಕುವೆಂಪು ಅವರ ಒಂದು ಮಾತನ್ನು ಉಲ್ಲೇಖಿಸಿ ಅವರು ಅದನ್ನು ನೆನಪಿಸ್ಕೊಳ್ತಾ ಇರ್ತಾರೆ ಮಗು ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತಾನೆ ಬೆಳೀತ ಬೆಳೀತ ಅವನು ಅಲ್ಪ ಅಲ್ಪಮಾನವನ ಬಿಡ್ತಾನೆ ಅಂತ ಅವರು ಹೇಳ್ತಾ ಇರ್ತಾರೆ ಯಾಕೆಂತಂದರೆ ಪತ್ರಕರ್ತರಾದವರು ಪೂರ್ವಾಗ್ರಹ ಮುಕ್ತ ಮತ್ತೆ ಮುಕ್ತ ಪೂರ್ವಾಗ್ರಹ ಮುಕ್ತ ಮತ್ತೆ ಮಗುವಿನ ಮನಸ್ಸಿನಿಂದ ಸಾಮಾಜಿಕ ವ್ಯವಸ್ಥೆಯನ್ನು ನೋಡಬೇಕು ಜೊತೆಗೆ ನಮ್ಮ ಸಮಾಜದಲ್ಲಿ ಏನೇನು ತಾರತಮ್ಯಗಳಿದ್ದಾವೆ ಅದನ್ನೆಲ್ಲವನ್ನು ಕೂಡ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಬೇಕು ನಾನು ಮೊದಲೇ ಹೇಳಿದಂಗೆ ಮಾಧ್ಯಮದ ಸ್ವರೂಪ ಬದಲಾಗ್ತಾ ಇದೆ ಇತ್ತೀಚಿನ ದಶಕಗಳಲ್ಲಿ ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ತಂತ್ರಜ್ಞಾನ ಕಾರಣಕ್ಕೆ ಕ್ರಾಂತಿಗಳ ಬದಲಾವಣೆಗಳು ಆಗ್ತಾನೆ ಇದ್ದಾವೆ ಮುದ್ರಣ ಮಾಧ್ಯಮದಿಂದ ಇವತ್ತು ಡಿಜಿಟಲ್ ಮಾಧ್ಯಮ ಅಂದರೆ ಡಿಜಿಟಲ್ ಮೀಡಿಯಾ ಏನಿದೆ ಅದು ತನ್ನ ಮೊದಲ ಸ್ಥಾನವನ್ನು ಬೆಳೆಸ್ಕೊಳ್ಳುವಂಥ ವಿಚಾರದಲ್ಲಿ ದಾಪಗಾಲಾಗ್ತಾ ಇದೆ ಈ ಬದಲಾವಣೆಯ ಮಾಹಿತಿ ನಮ್ಮ ಹರಿವಿನ ವೇಗವನ್ನು ಹೆಚ್ಚಳ ಮಾಡಿದೆ ಅದರ ಜೊತೆಗೆ ಸುಳ್ಳು ಸುದ್ದಿಗಳನ್ನು ಜಾಸ್ತಿ ಫೋಕಸ್ ಮಾಡುವಂಥ ಸಂದರ್ಭ ಇವತ್ತು ಬಂದೊದಗಿದೆ ನಮಗೆ ಹಿರಿಯ ಪತ್ರಕರ್ತರು ಹೇಳ್ಕೊಳ್ತಾ ಇದ್ರು ಇನ್ನು ಯಾವುದೇ ಒಂದು ಸುದ್ದಿ ಮಾಡಬೇಕು ಅಂತಂದರೆ ಆ ಸುದ್ದಿ ಹಿಂದೆ ಸತ್ಯ ಎಷ್ಟಿದೆ ಸುಳ್ಳು ಎಷ್ಟಿದೆ ಅದನ್ನು ತಿಳ್ಕೊಳ್ಬೇಕು ಅಂತ ಬಟ್ ಇವರನ್ನ ಮೇನ್ ಬ್ರೇಕಿಂಗ್ ನ್ಯೂಸ್ ಮರಾಟಿನಲ್ಲಿ ಸುಳ್ಳು ಯಾವುದು ಸತ್ಯ ಯಾವುದು ಅನ್ನೋದನ್ನ ಮರ್ತೋಗ್ತೀವಿ ಜೊತೆಗೆ ಅದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ನಮ್ಮ ಇವತ್ತಿನ ಯುವ ಪತ್ರಕರ್ತರು ಮಾಡ್ತಾ ಇಲ್ಲ ಇದು ಕೂಡ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನ ನಾವು ಆಲೋಚನೆ ಮಾಡ್ಬೇಕಾಗ್ತದೆ ಇವತ್ತು ಸರ್ಕಾರದ ಅದಕ್ಕೋಸ್ಕರನೇ ಒಂದು ಫ್ಯಾಕ್ಟ್ ಚೆಕ್ ಅಂತ ಒಂದು ಕಮಿಟಿ ಮಾಡಿದೆ ಈ ಸುದ್ದಿ ಸುಳ್ಳು ಸುದ್ದಿಗಳನ್ನು ನಿಯಂತ್ರಣ ಮಾಡಬೇಕು ಯಾಕೆ ಅಂತಂದ್ರೆ ನಾವು ಟಿ ಪ್ರಸಾರ ಮಾಡುವಂತಹ ಪತ್ರಿಕೆಗಳಲ್ಲಿ ಪ್ರಸಾರ ಮಾಡುವಂತಹ ಒಂದು ಸುದ್ದಿ ಸುಳ್ಳು ಸುದ್ದಿ ಅದು ನಮ್ಮ ಸಮಾಜದಲ್ಲಿ ಒಂದು ದ್ವೇಷ ಭಾವನೆಯನ್ನು ಉಂಟಾಗ್ಬೋದು ಅಥವಾ ಒಂದು ಗಲಾಟೆಗೆ ಕಾರಣ ಆಗ್ಬೋದು ಹಾಗಾಗಿ ಯಾವುದೇ ಸುದ್ದಿ ಇರಲಿ ಅದರ ಇಂದಿನ ಸತ್ಯಾಸತೆಯನ್ನು ಅಂದ್ಕೊಂಡು ಕೆಲಸ ಮಾಡಿದ್ರೆ ಅದು ಪತ್ರಕರ್ತರಿಗೂ ಕೂಡ ಅನುಕೂಲ ಮತ್ತು ಸಮಾಜಕ್ಕೂ ಕೂಡ ಅನುಕೂಲ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ಮತ್ತೊಂದು ವಿಚಾರ ಏನು ಅಂತಂದರೆ ಈಗ ಯುವ ಪತ್ರಕರ್ತರು ಏನಾಗಿದೆ ಅಂತಂದರೆ ಈ ಪತ್ರಿಕೋದ್ಯಮ ಅನ್ನೋದು ಒಂದು ಫ್ಯಾಷನ್ ಆಗಿದೆ ನಾವೊಂದು ಒಂದು ಮೈ ಹಿಡ್ಕೊಂಡು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡೋದೇ ನಮ್ಮ ದೊಡ್ಡ ಸ್ಥಿತಿ ಅಂತ ನಾವು ಅನ್ಕೊಂಡ್ಬಿಟ್ಟಿದ್ದೇವೆ ಈಗ ನನ್ನೆ ಮುಖ್ಯಮಂತ್ರಿಗಳು ದೆಹಲಿಯಲ್ಲಿ ಒಂದು ಗೋಷ್ಠಿ ಮಾಡ್ತಾ ಇದ್ರು ನಾನು ಈ ಮಾತಾ ಕೇಳ್ತಾ ಇದ್ದೀನಿ ಅಂತಂದ್ರೆ ಪತ್ರಕರ್ತರಲ್ಲಿ ಅಧ್ಯಯನ ಶೀರತೆ ಕೊರತೆ ಎದ್ದು ಯಾವಾಗ ಎದ್ದು ಕಾಣುತ್ತೆ ಅಂತಂದ್ರೆ ಈಗ ನಾವು ಪ್ರಶ್ನೆ ಕೇಳಿದಾಗ ನಮಗೆ ಉಲ್ಟಾ ಪ್ರಶ್ನೆ ಕೇಳಿದಾಗ ಅದರ ಪರಿಸ್ಥಿತಿ ನಮ್ಗೆ ಆಗುತ್ತೆ ಮುಖ್ಯಮಂತ್ರಿಗಳು ಮಾತಾಡ್ತಾ ಮಾತಾಡ್ತಾ ಜಿ ಡಿ ಪಿ ಬೆಳವಣಿಗೆ ಬಗ್ಗೆ ಹೇಳ್ತಾ ಇದ್ರು ಮತ್ತು ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳ್ತಾ ಇದ್ರು ಸರ್ ನೀವು ಸರ್ಕಾರದಲ್ಲಿ ದುಡ್ಡೇ ಇಲ್ವಲ್ಲ ಸರ್ ನೀವು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು ಅವಾಗ ಮುಖ್ಯಮಂತ್ರಿಗಳು ಪ್ರಶ್ನೆ ಕೇಳ ಕೇಳಿದ ಆ ಪತ್ರಕರ್ತರಿಗೆ ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ನಾವು ಎಷ್ಟು ಖರ್ಚು ಮಾಡ್ತಾ ಇದ್ದೀವಿ ಗೊತ್ತಾ ನಿಮಗೆ ಅಂತ ಬಟ್ ಆ ಕೇಳಿದ ವರದಿಗಾರನಿಗೆ ಉತ್ತರ ಇರಲಿಲ್ಲ ಹಾಗಾಗಿ ನಾವು ಪ್ರಶ್ನೆ ಕೇಳಕ್ಕೆ ಮುಂಚೆ ಅದ್ರ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಬೇಕಾಗತ್ತೆ ಮಾಹಿತಿ ಪಡ್ಕೋಬೇಕಾಗತ್ತೆ ಅವಾಗ ಮುಖ್ಯಮಂತ್ರಿಗಳು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ನಾವು ಪ್ರತಿ ವರ್ಷ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ ಈಗ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನೀವು ಹೇಗೆ ಬರಿತೀರಿ ನೀವು ಹಾಗಾದ್ರೆ ಐವತ್ತಾರು ಸಾವಿರ ಕೋಟಿ ಇಲ್ಲಿಂದ ಬರುತ್ತೆ ಜಿ ಡಿ ಪಿ ಬೆಳವಣಿಗೆ ಅಂದ್ರೆ ಏನು ಗೊತ್ತಾ ನಿಮಗೆ ಅದಕ್ಕೂ ಕೂಡ ಯಾರು ಉತ್ತರ ಇರಲಿಲ್ಲ ಯಾಕೆಂದ್ರೆ ಸಾಮಾನ್ಯವಾಗಿ ಪತ್ರಕರ್ತರಿಗೆ ಪ್ರತಿಯಾಗಿ ಯಾರು ಪ್ರಶ್ನೆಗಳನ್ನ ಕೇಳಕ್ಕೆ ಹೋಗಲ್ಲ ಆದರೆ ಮುಖ್ಯಮಂತ್ರಿ ಹೇಳಂತ ಸರಾಮಯ್ಯ ಅವರು ಅದನ್ನು ಗೊತ್ತವರಿಗೆ ಅಲ್ಲೇ ಅವರು ಏನಂತಂದ್ರೆ ಪತ್ರಕರ್ತರಿಗೆ ಯಾವ ರೀತಿ ಮಾಹಿತಿ ಕೊಡಬೇಕು ಅನ್ನೋದು ಕೂಡ ಅವರ ಒಂದು ಅಭಿಲಾಷೆ ಅಷ್ಟೇ ಹೀಗಾಗಿ ಪತ್ರಕರ್ತರು ಯಾವಾಗ ಅಧ್ಯಯನ ಮತ್ತು ಗ್ರಹಿಕೆ ಈ ಎರಡು ವಿಚಾರದಲ್ಲಿ ಮುಂದೆ ಇರ್ತಾರೆ ಅವಾಗ ಅವರು ನೈಜವಾದಂತಹ ಪತ್ರಕರ್ತರಾಗೋಕ್ಕೆ ಸಾಧ್ಯ ಎಲ್ಲರೂ ಕೂಡ ಪೆನ್ನು ಪೇಪರ್ ಇಟ್ಕೊಂಡವರು ಎಲ್ಲರೂ ಕೂಡ ಪತ್ರಕರ್ತರಾಗಲ್ಲ ಆದರೆ ನಾವು ಬರೆದಿದ್ದನ್ನು ಒಂದು ನಾಲ್ಕು ಜನ ಓದಿದ್ರೆ ಅದರಿಂದ ಯಾರು ಇನ್ನೊಂದು ನಾಲ್ಕು ಜನಕ್ಕೆ ಅನುಕೂಲ ಆದರೆ ಅವರು ಪತ್ರಕರ್ತರಾಗಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ ವಿದ್ಯಾರ್ಥಿಗಳೇ ಕಲಿಕೆಯ ದಿನಗಳಲ್ಲಿ ಸೃಜನಶೀಲತೆ ಅಧ್ಯಯನಶೀಲತೆ ಮತ್ತು ಸಂಶೋಧನಾ ಮನೋಭಾವ ಸಂಶೋಧನೆ ಮಾಡಬೇಕು ಈಗ ಎಲ್ಲರೂ ಕೂಡ ಒಂದೊಂದು ರಿಸರ್ಚ್ ಟೀಮ್ ಗಳನ್ನ ಇಟ್ಕೊಂಡಿರ್ತಾರೆ ಯಾಕೆ ಅಂತಂದ್ರೆ ಎಲ್ಲಾ ಪಾರ್ಟಿ ಆಫೀಸ್ ಗಳಲ್ಲೂ ರಿಸರ್ಚ್ ಸೆಂಟರ್ ಓಪನ್ ಮಾಡಿದ್ರೆ ಅದರಲ್ಲೂ ಕೂಡ ನಮ್ಮ ಪತ್ರಕರ್ತರು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಅಂತಂದ್ರೆ ಅವರು ಟಿವಿ ಚಾನೆಲ್ ನಲ್ಲಿ ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಕೆಲಸ ಮಾಡಬೇಕು ಅಂತ ಏನಿಲ್ಲ ನೀವು ವ್ಯಾಸಂಗವನ್ನ ಪೂರ್ಣ ಮಾಡಿ ಬಂದ್ರೆ ಬೇರೆ ಬೇರೆ ವಲಯಗಳಲ್ಲಿ ಕೂಡ ನಿಮ್ಗೆ ಉದ್ಯೋಗಾವಕಾಶಗಳು ಇರ್ತವೆ ಮತ್ತೆ ಎಲ್ಲರೂ ನನ್ನ ಒಂದು ಕೇಳ್ತಾ ಇರ್ತಾರೆ ಪ್ರಶ್ನೆ ಈಗ ಏನಾಗಿದೆ ಪತ್ರಿಕೋದ್ಯಮ ಅಂತಂದ್ರೆ ಸಿಲೆಬಸ್ ವಿಚಾರದಲ್ಲಿ ನಾವು ಈಗ ಯೂನಿವರ್ಸಿಟಿಗಳಲ್ಲಿ ನಾವು ಸ್ಟೂಡೆಂಟ್ಗಳಿಗೆ ಏನು ಪಾಠ ಮಾಡ್ತೀವಿ ಅದೇ ಬೇರೆ ಅಥವಾ ಮುದ್ರಣ ಅಥವಾ ವಿದ್ಯುನ್ಮಾನದಲ್ಲಿ ನಡೆಯುವಂತಹ ಕೆಲಸ ಕಾರ್ಯಗಳೇ ಬೇರೆ ಅಂತ ಹೇಳ್ತಾ ಇರ್ತಾರೆ ಹೀಗಾಗಿ ಈ ಸಿಲೆಬಸ್ ಏನಿದೆ ಅದನ್ನು ಬದಲಾಯಿಸುವಂತಹ ವಿಚಾರದಲ್ಲೂ ಕೂಡ ಕುಲಪತಿಗಳು ಸ್ವಲ್ಪ ಆಸಕ್ತಿ ತಗೊಂಡ್ರೆ ಅದರ ಬಗ್ಗೆ ಕೂಡ ಒಂದು ವರ್ಕೌಟ್ ಮಾಡಬಹುದು ಅಂತ ನನ್ನ ಅನಿಸಿಕೆ ನಿಜವಾಗ್ಲೂ ಇಷ್ಟೊಂದು ಜನ ವಿದ್ಯಾರ್ಥಿಗಳನ್ನು ನೋಡಿ ನನಗೆ ಭಾಳ ಸಂತೋಷ ಆಗಿದೆ ಯಾಕೆಂತಂದರೆ ಪತ್ರಿಕೋದ್ಯಮದ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತದಂಥ ದಿನಗಳಲ್ಲಿ ನಮ್ಮ ಕುಲಪತಿಗಳು ವಿಶೇಷವಾದಂಥ ಆಸಕ್ತಿಯನ್ನು ತೆಗೆದುಕೊಂಡು ರಾಜ್ಯದ ವಿವಿಧ ಕಾಲೇಜುಗಳಿಂದ ಎಲ್ಲ ವಿದ್ಯಾರ್ಥಿಗಳನ್ನು ಇಲ್ಲಿಗೆ ಬರಮಾಡಿಕೊಂಡು ಒಂದು ಮಾಧ್ಯಮ ಹಬ್ಬ ಹೆಸರಿನಲ್ಲಿ ಒಂದು ಸಂಭ್ರಮದ ವಾತಾವರಣವನ್ನು ಇವತ್ತು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಎಲ್ಲರೂ ಕೂಡ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಾಗಿ ಚೆನ್ನಾಗಿ ಬೆಳಿಬೇಕು ಪತ್ರಿಕೋದ್ಯಮದಲ್ಲಿ ಹೆಸರು ಮಾಡಬೇಕು ಅಂತ ನಾನು ನಿಮಗೆಲ್ಲರಿಗೂ ಕೂಡ ಹಾರೈಸ್ತೇನೆ ಯಾಕೆಂತಂದರೆ ನಮ್ಮ ಕನ್ನಡ ಪತ್ರಿಕೋದ್ಯಮದಲ್ಲಿ ಡಿ ವಿ ಗುಂಡಪ್ಪನವರಿಂದ ಸ್ಟಾರ್ಟ್ ಆಗಿದ್ದ ಯುಗ ಇಲ್ಲಿವರೆಗೂ ಕೂಡ ಬೆಳ್ಕೊಂಡು ಬಂದಿದೆ ಹಲವಾರು ಜನ ಹಿರಿಯ ಪತ್ರಕರ್ತರು ನಮ್ಮ ಸಮಾಜದಲ್ಲಿ ಹೆಸರು ಮಾಡಿದ್ದಾರೆ ನೀವು ಪತ್ರಿಕೆಗಳು ಪತ್ರಿಕೋದ್ಯಮ ಅಂತಂದ್ರೆ ಸರ್ಕಾರಗಳನ್ನ ಉರುಳಿಸಿದಂತಹ ಉದಾಹರಣೆಗಳು ಕೂಡ ಇದೆ ಇವತ್ತೇನಾಗಿದೆ ಪತ್ರಿಕೋದ್ಯಮದಲ್ಲಿ ತನಿಖಾ ವರದಿಗಳು ಕಾಣಿಸ್ತಾ ಇಲ್ಲ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ವರದಿಗಳು ಕೂಡ ಕಾಣಿಸ್ತಾ ಇಲ್ಲ ನೀವೆಲ್ಲ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಪ್ರತಿನಿತ್ಯ ರಾಜಕೀಯ ಸಿನಿಮಾ ಮತ್ತೆ ಕ್ರೈಮ್ ಈ ಮೂರೇ ವಿಜೃಂಭಣೆ ಮಾಡ್ತಾ ಇದ್ದಾರೆ ಎಲ್ಲೋ ಜನಸಾಮಾನ್ಯರ ದುಃಖ ದುಮಾರಗಳನ್ನ ಸರ್ಕಾರಕ್ಕೆ ಅದರ ಗಮನಕ್ಕೆ ತರುವಂತ ಪ್ರಯತ್ನದಲ್ಲಿ ಪತ್ರಕೋದ್ಯಮ ಪತ್ರಿಕಾ ಪತ್ರಕರ್ತರು ವಿಪುಲರಾಗ್ತಾ ಇದಾರೆ ಅನ್ನೋ ಒಂದು ಬೇಸರ ಕೂಡ ಇದೆ ಜೊತೆಗೆ ನಾನು ಇನ್ನೊಂದು ಉದಾಹರಣೆಯನ್ನ ಕೊಡಕ್ಕೆ ಇಷ್ಟಪಡ್ತೇನೆ ನನ್ನ ಮುಖ್ಯಮಂತ್ರಿಗಳು ಕೂಡ ಇದನ್ನ ಹೇಳ್ತಾ ಇರ್ತಾರೆ ನಾವು ಯಾವುದಕ್ಕೆ ಯಾವ ಸುದ್ದಿಗೆ ಆದ್ಯತೆ ಕೊಡಬೇಕು ಜನ ಏನ್ ಕೇಳ್ತಾರೋ ಆ ಸುದ್ದಿಗೆ ಆದ್ಯತೆ ಕೊಡೋದನ್ನು ಬಿಟ್ಟು ಬೇರೆ ಬೇರೆ ವಿಚಾರಗಳಿಗೆ ಮಾಧ್ಯಮಗಳು ಇವತ್ತು ಆದ್ಯತೆಯನ್ನ ಕೊಡ್ತಾ ಇದ್ದಾರೆ ಅಂತ ಯಾಕೆ ಅಂತಂದ್ರೆ ಅವ್ರ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅವರ ಗೃಹ ಕಚೇರಿನಲ್ಲಿ ಒಂದು ಮೀಟಿಂಗ್ ನಡೀತಾ ಇತ್ತು ತುಂಬಾ ದೊಡ್ಡ ಮೀಟಿಂಗ್ ದೊಡ್ಡ ಮೀಟಿಂಗ್ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟ ಯೋಜನೆಗಳ ಬಗ್ಗೆ ಚರ್ಚೆ ನಡೀತಾ ಇತ್ತು ಅದೇ ಟೈಮ್ ಅಲ್ಲಿ ಅವರ ಕಾರಿನ ಮೇಲೆ ಒಂದು ಕಾಗೆ ಕುತ್ಕೊಂಡ್ಬಿಟ್ಟಿದೆ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯನ್ನು ಕರೆದು ಯಾವ ಯಾವ ಯೋಜನೆಗಳನ್ನ ನಾವು ಜಾರಿಗೆ ತರ್ತಾ ಇದ್ದಾವೆ ಅಂತ ಹೇಳುದು ಬಟ್ ಏನಾಯ್ತು ಮೀಡಿಯಾದಲ್ಲಿ ಅದು ಹೈಲೈಟ್ ಆಗಲೇ ಇಲ್ಲ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಕಾರ್ ಮೇಲೆ ಕಾಗೆ ಕುತ್ಕೊಂಡ್ಬಿಟ್ಟಿದೆ ಆ ಕಾಗೆ ಕುತ್ಕೊಂಡಿರೋದ್ರಿಂದ ಅವರು ಅಧಿಕಾರ ಹೋಗುತ್ತೆ ಬೇಗ ಮುಖ್ಯಮಂತ್ರಿ ಪದವಿಯನ್ನು ಕಳ್ಕೊಂಡ್ಬಿಡ್ತಾರೆ ಅಂತ ಈ ಥರ ಸುದ್ದಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು ಆದರೆ ಅಲ್ಲಿ ಏನು ಸುದ್ದಿ ಆಗ್ಬೇಕಾಗಿತ್ತು ಅದು ಆಗಲೇ ಇಲ್ಲ ಬಟ್ ಏನಂತಂದ್ರೆ ನಾವು ಜಾಸ್ತಿ ನೆಗೆಟಿವ್ ಸುದ್ದಿಗಳಿಗೆ ಆದ್ಯತೆ ಕೊಡುವಂತಹ ಪ್ರಯತ್ನಗಳಾಗ್ತಾ ಇದೆ ಬಟ್ ಇದು ಸರಿಯಲ್ಲ ಪಾಸಿಟಿವ್ ನೆಗೆಟಿವ್ ಎರಡು ಇರಬೇಕು ಆದರೆ ಜನಗಳಿಗೆ ಏನು ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಿದ್ರೆ ತುಂಬ ಒಳ್ಳೆಯದು ಗ್ರಾಮೀಣ ಭಾಗದಿಂದ ತುಂಬ ಜನ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ ಅಂತ ಕುಲಪತಿಗಳು ಹೇಳ್ತಾ ಇದ್ರು ಗ್ರಾಮೀಣ ಪ್ರದೇಶದಿಂದ ಬಂದರೆ ಒಂದು ಅನುಕೂಲ ಏನು ಅಂತಂದರೆ ಅವರಿಗೆ ಗ್ರಾಮೀಣ ಹಿನ್ನೆಲೆಯಲ್ಲಿ ಅವರಿಗೆ ಜನ ಹಿನ್ನೆಲೆ ಇರೋವರಿಗೆ ಜನಸಾಮಾನ್ಯರ ಕಷ್ಟ ಅರ್ಥ ಆಗುತ್ತೆ ಅವಾಗ ಅದನ್ನು ಅವರು ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಾಗಿ ಅದರಲ್ಲಿ ಅದನ್ನು ಅಳವಡಿಸಿಕೊಂಡು ನಾಳೆ ಪತ್ರಕರ್ತರಾದಾಗ ಆ ವಿಚಾರದಲ್ಲಿ ಬೆಳಕು ಬೆಳಕು ಚೆಲ್ಲುವಂಥ ಪ್ರಯತ್ನವನ್ನು ಅವರು ಮಾಡಬಹುದು ಅಂತ ನನ್ನ ಅನಿಸಿಕೆ ಭಾಳ ಸಂತೋಷ ಈ ಕಾರ್ಯಕ್ರಮಕ್ಕೆ ನನ್ನ ಭಾಳ ಪ್ರೀತಿಯಿಂದ ವಿಶ್ವವಿದ್ಯಾಲಯದ ಕುಲಪತಿಗಳು ಮತ್ತು ಎಲ್ಲ ಸಿಬ್ಬಂದಿಯವರು ಬರಮಾಡಿಕೊಂಡಿದ್ದಾರೆ ನಿಮ್ಮೆಲ್ಲರಿಗೂ ಮುಂದೆ ನಿಂತು ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನನ್ನ ಮಾತುಗಳನ್ನು ಆಲಿಸಿದ ಎಲ್ರಿಗೂ ಕೂಡ ವಿಶೇಷವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ